ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಒಂದೆಡೆ ಸುಬ್ರಾಯನ ಸನ್ನಿಧಿ, ಷಡಾನನಂ ಕುಂಕುಮ ರಕ್ತವರ್ಣಂ ಮಹಾಮತಿಂ ದಿವ್ಯ ಮಯೂರ ವಾಹನಂ ರುದ್ರಸ್ಯ ಸೂನಂ ಸುರಸೈನ್ಯನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯ ಎನ್ನುವ ಸ್ತೋತ್ರದಿಂದ ಸ್ತುತನಾಗಿರ್ತಕ್ಕಂಥ ಸುಬ್ರಾಯ ದೇವರ ದಿವ್ಯ ಸನ್ನಿಧಿ ಒಂದು ಪಾರ್ಶ್ವದಲ್ಲಿ, ಹಿನ್ನೆಲೆಯಲ್ಲಿ ರಾಮದೇವರು. ರಾಮದೇವರು ಅಂದ್ರೆ ವಿಶೇಷ, ಅಲ್ಲಿಯೂ ಕೂಡ ಸ್ವರ್ಣ ಮಂಟಪ ವಿಭೂಷಿತವಾಗಿರ್ತಕ್ಕಂಥ ರಾಮದೇವರು. ನಿತ್ಯ ಪೂಜೆಯಾಗುವ ಸನ್ನಿಧಿಗಳಿಗಿಂತ ಹೆಚ್ಚುವರಿಯಾಗಿ ಅನೇಕಾನೇಕ ದೇವತಾ ಸನ್ನಿಧಿಗಳು ಸ್ವರ್ಣ ಮಂಟಪದಲ್ಲಿ ಪೂಜೆಯನ್ನು ಸ್ವೀಕಾರ ಮಾಡ್ತವೆ. ಅಂತಹ ಅನೇಕ ಸನ್ನಿಧಾನಗಳು, ಅದು ವೆಂಕಟೇಶ್ವರ ಇರ್ಬೋದು, ರಾಜರಾಜೇಶ್ವರಿ ಇರ್ಬೋದು, ಅಥವಾ ಲಕ್ಷ್ಮೀ ನರಸಿಂಹ ಇರ್ಬೋದು, ಅಥವಾ ಪಚ್ಚೆಯ ಕೃಷ್ಣ ಇರ್ಬೋದು, ಕಾಲಭೈರವ ಇರ್ಬೋದು. ಇಂಥ ನಿತ್ಯ ಪೂಜೆಯಲ್ಲಿರ್ತಕ್ಕಂಥ ಅನೇಕ ಅನೇಕ ದೇವತಾ ಸನ್ನಿಧಾನಗಳು ಸ್ವರ್ಣ ಮಂಟಪದಲ್ಲಿ ವಿಶೇಷವಾಗಿ ಸನ್ನಿಧಿಯನ್ನು ಕೊಡ್ತವೆ. ಮನೆಗೆ ಅಪರೂಪಕ್ಕೆ ನೆಂಟರು ಬಂದಾಗ ತುಂಬಾ ವಿಶೇಷ ಆಗುವ ಹಾಗೆ ಈ ಸ್ವರ್ಣ ಮಂಟಪದಲ್ಲಿ ವಿಶೇಷವಾಗಿ ದೇವತೆಗಳು ಸಾನ್ನಿಧ್ಯವನ್ನು ಕೊಡ್ತಕ್ಕಂಥದ್ದು. ಹಾಗೆ ಅಂತಹ ಸಮಸ್ತ ದೇವತೆಗಳಿಂದ ಪರಿವರ್ತನೆ ಆಗಿರ್ತಕ್ಕಂಥ ಶ್ರೀ ಸೀತಾರಾಮಚಂದ್ರ ಹಿನ್ನೆಲೆಯಲ್ಲಿ ಮುಂದೆ ಅನಿರೀಕ್ಷಿತವಾದ ಜನಸ್ತೋಮ. ಇವತ್ತು ಯಜಮಾನರು ಈಗಾಗಲೇ ಹೇಳಿದ ಹಾಗೆ, ಶಿವಪ್ರಸಾದ ಈಗಾಗಲೇ ಪ್ರಸ್ತಾವನೆ ಮಾಡಿದ ಹಾಗೆ ಈ ಸಭೆಯ ನಿರೀಕ್ಷೆ ಇವತ್ತಿಲ್ಲ. ಇವತ್ತೊಂದು ಪುಟ್ಟ ಸಭೆ ಮತ್ತೊಂದು ಪುಟ್ಟ ಆಶೀರ್ವಚನ ಅಷ್ಟೇ ನಿರೀಕ್ಷೆ ಇದ್ದಿರ್ತಕ್ಕಂಥದ್ದು. ಆದ್ರೆ ಸಮಾಜಕ್ಕೆ ಹಸಿವಿದೆ, ಸಮಾಜಕ್ಕೆ ಗುರು ಬೇಕು, ದೇವರು ಬೇಕು ಅಂತ ಆಗಿದೆ. ಹಾಗಾಗಿ ಕರೆ ಇಲ್ಲದೆ ಸಮಾಜ ಬರ್ತದೆ ಅಂತ. ಒಂದು ಕಾಲ ಹೇಗಿತ್ತು ಅಂದ್ರೆ, ಯಾವ ರೀತಿಯಲ್ಲಿ ಕರೆ ಮಾಡಿದ್ರು ಸಮಾಜ ಹತ್ತಿರ ಬರ್ತಿರ್ಲಿಲ್ಲ. ನಮ್ಮಲ್ಲಿ ಹಿಂದೆ ಹಿಂದೆ ಹೋಗುವಾಗ ಅಂಥ ದಿನಗಳುಂಟು.
ಆದ್ರೆ ಈಗ ಹಾಗಲ್ಲ ಅಂತ, ಕರೆ ಇಲ್ಲದೆ, ನಿರೀಕ್ಷೆ ಇಲ್ಲದೆ ಸಮಾಜ ಬರುವಂತ ಕಾಲ. ಎಷ್ಟೋ ಬಾರಿ ಇವತ್ತು ಯಾರು ಬರುವುದು ಬೇಡ ಅಂತ ಘೋಷಣೆ ಇರ್ತದೆ ಮಠದಲ್ಲಿ, ಇವತ್ತು ಯಾವುದಕ್ಕೂ ಅವಕಾಶ ಇಲ್ಲ, ಯಾರೂ ಬರು ಬರುವ ಸಂದರ್ಭ ಇಲ್ಲ ಅಂತ. ಆದ್ರೆ ಸಮಾಜ ಬರ್ತದೆ ಅಂತ ಅದು ಸಂತೋಷವನ್ನೇ ಕೊಡುವಂಥದ್ದು, ತುಂಬಾ ಸಂತೃಪ್ತಿ ಆಗುವಂಥದ್ದು. ಚಂದ್ರೋದಯವಾಗುವಾಗ ಸಮುದ್ರ ಉಕ್ಕಿ ಬರುವ ಹಾಗೆ ಅಂತ. ಇಲ್ಲಿ ರಾಮಚಂದ್ರೋದಯ ಆಗುವಾಗ, ಸ್ವರ್ಣ ಮಂಟಪದಲ್ಲಿ ರಾಮಚಂದ್ರನ ಉದಯವಾಗುವಾಗ ಈ ಕಾಟುಕುಕ್ಕೆಯ ದೇವಸ್ಥಾನದ ಪರಿಸರದಲ್ಲಿ ಜನಸಮುದ್ರ ಅದು ಉಕ್ಕಿ ಉಕ್ಕಿ ಬರ್ತಾ ಇದೆ. ಹಾಗೆ ಅಂತ ಒಂದು ತ್ರಿವೇಣಿ ಸಂಗಮ ಸಮಾಜದಲ್ಲಿಯೂ ಕೂಡ ದೇವರ ಸನ್ನಿಧಿ ಇದೆಯಂತೆ. ನಾವಂತೂ ಸಮಾಜವನ್ನು ದೇವರು ಎಂದೇ ನಂಬಿ ನಂಬಿರ್ತಕ್ಕಂಥವ್ರು. ಯಾಕೆಂದ್ರೆ ನಾವು ಯಾವಾಗಲೂ ಪುರುಷ ಸೂಕ್ತದ ನೆನಪು ಮಾಡ್ಕೊಳ್ತೇವೆ. ಪುರುಷ ಸೂಕ್ತದಲ್ಲಿ ಸಹಸ್ರ ಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ, ಸಾವಿರ ಕಣ್ಣುಗಳು, ಸಾವಿರ ಕಾಲುಗಳು, ಸಾವಿರ ಕೈಗಳು ದೇವರಿಗೆ ಉಂಟು. ಯೋಗಿಗಳ ಹದಿಯಕ್ಕೆ ಅದು ಗೋಚರವಾಗಿರುವಂಥದ್ದು. ಕಣ್ಣು ಮುಂದೆ ಕೂಡ ಉಂಟು, ಸಾವಿರಾರು ಕೈಗಳು, ಸಾವಿರಾರು ತಲೆಗಳು, ಕಣ್ಣುಗಳು, ಕಾಲುಗಳು ಉಳ್ಳಂಥ ಸಮಾಜವೇ ಒಂದು ವಿರಾಟ್ ಪುರುಷ ಇದ್ದ ಹಾಗೆ ಅಂತ, ದೇವರಿದ್ದ ಹಾಗೆ ಅಂತ. ಹಾಗೆ ಮುಬ್ಬಗೆಯ ದೇವರ ಸನ್ನಿಧಿಯ ಮಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ. ನಮ್ಮ ವರ್ಮುಡಿ ಶಿವಪ್ರಸಾದನಿಗೆ ಇವತ್ತು ತ್ರಿವೇಣಿ ಸಂಗಮ ಸ್ನಾನ ಅಂತ. ಯಾಕೆಂದ್ರೆ ಸುಬ್ರಾಯ ದೇವರು, ರಾಮದೇವರು ಮತ್ತು ಸಮಾಜ ಪುರುಷ ಅಂತ, ಸಮಾಜದ ದೇವರು ಅಂತ, ಈ ಮೂರರಲ್ಲಿ ಒಂದು ತ್ರಿವೇಣಿ ಸಂಗಮ ಸ್ನಾನದ ಒಂದು ಪುಣ್ಯ ಫಲ, ಮೂರು ಕಲಶಗಳ ಒಂದು ಆಶೀರ್ವಾದ ಅದು ಇವತ್ತು ಪ್ರಾಪ್ತ ಆಗಿರ್ತಕ್ಕಂಥದ್ದು. ತ್ಯಾಗ ಮತ್ತು ಸೇವೆ ಅದು ಒಟ್ಟೊಟ್ಟಿಗೆ ಹೋಗಬೇಕು. ಹಾಗೊಂದು ಸೇವೆ ಇಲ್ಲ, ತ್ಯಾಗವೇ ಇಲ್ಲದೆ ಇರ್ತಕ್ಕಂಥ ಸೇವೆ ಇಲ್ಲ ಅಂತ. ನಾನು ಏನು ತ್ಯಾಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನಿಂದ ಸೇವೆಯನ್ನು ತೆಗೆದುಕೊಳ್ಳಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಸೇವೆ ಆಗಬೇಕು ಅಂದ್ರೆ ತ್ಯಾಗ ಆದ್ರೆ ಸೇವೆ ಆಗುವಂಥದ್ದು, ಅದಿಲ್ಲದೆ ಸೇವೆ ಆಗುವುದೇ ಇಲ್ಲ ಅಂತ. ಹಾಗೆ ಈ ಸ್ವರ್ಣ ಭಿಕ್ಷೆ ಎನ್ನುವಂಥದ್ದು ವಿಶೇಷ ತ್ಯಾಗದಿಂದ ಆಗ್ತಕ್ಕಂಥ ಸೇವೆ ಇದು, ವಿಶೇಷ ಸಮರ್ಪಣೆಯಿಂದ ಆಗ್ತಕ್ಕಂಥ, ವಿಶೇಷ ಪ್ರಯತ್ನದಿಂದ ಸಾಧ್ಯವಾಗ್ತಕ್ಕಂಥ ಸೇವೆ ಇದು. ಹಿಂದಿನ ಕಾಲದಲ್ಲಿ ಸತ್ರ ಅನ್ನೋ ಶಬ್ದವನ್ನು ಕೇಳ್ತೇವೆ ನಾವು. ಸತ್ರ ಅಂದ್ರೆ ಏನು? ಅದು ಬಹು ವಿತ್ತ ಸಾಧ್ಯ, ಬಹು ಜನ ಸಾಧ್ಯ, ಬಹು ದಿನ ಸಾಧ್ಯ, ಬಹು ಆಯಾಸ ಸಾಧ್ಯ. ಆ ಯಾಗ ಹೇಗೆ ಅಂದ್ರೆ ಬಹುದಿನ, ಬಹು ಜನ ಬೇಕು, ಬಹು ಸಂಪತ್ತು ಬೇಕು, ತುಂಬಾ ಶ್ರಮ ಪಡಬೇಕು, ಆಗ ನಡೀತಕ್ಕಂಥದ್ದು ಅಂತ. ಆ ಸಾಲಿಗೆ ಇವತ್ತಿನ ಕಾಲಕ್ಕೆ ಬರ್ತಕ್ಕಂಥ ಒಂದು ವಿಶೇಷ ಸೇವೆ ಈ ಒಂದು ಸ್ವರ್ಣ ಭಿಕ್ಷೆಯ ಸೇವೆ. ತ್ಯಾಗ ಅಂದ್ರೆ ಅದರಲ್ಲಿ ಅನೇಕ ವಿಧಗಳಿದೆ. ತ್ಯಾಗ ಅಂದ್ರೆ ದ್ರವ್ಯ ತ್ಯಾಗವೂ ತ್ಯಾಗವೇ, ಸಂಪತ್ತನ್ನು ತ್ಯಾಗ ಮಾಡ್ತಕ್ಕಂಥದ್ದು. ಮನುಷ್ಯನಿಗೆ ಎಲ್ಲಕ್ಕಿಂತ ಹೆಚ್ಚು ಮೋಹ ಇರುವುದಲ್ಲಿ ಅಲ್ವಾ ಅಂತ, ಹಣದ ಮೇಲೆ ಅಲ್ವಾ ಮನುಷ್ಯನಿಗೆ ಮೋಹ ಇರುವಂಥದ್ದು. ಕೆಲವು ಬಾರಿ ಪ್ರಾಣಕ್ಕಿಂತ ಹೆಚ್ಚು ಮೋಹ ಹಣದ ಮೇಲೆ ಇರ್ತದೆ. ಪ್ರಾಣ ಹೋದ್ರೂ ಕೂಡ ಹಣವನ್ನ ಬಿಡ್ಲಿಕ್ಕಿಲ್ಲ ಎನ್ನುವಂಥ ಪರಿಸ್ಥಿತಿ ಇರ್ತದೆ. ಹಾಗಾಗಿ ಕಾಶಿಗೆ ಹೋಗಿ ಏನ್ ಬಿಟ್ಟು ಬಂದೆ ಅಂದ್ರೆ ಯಾವುದು ಬೇಡವೋ ಅದನ್ನು ಬಿಟ್ಟು ಬಂದೆ ಅಂತ, ಅದು ತ್ಯಾಗ ಅಲ್ಲ. ಅದು ತ್ಯಾಗವೇ ಅಲ್ಲ ಅದು. ಗಂಡ ಹೆಂಡತಿಗೆ ಸರಿಯೇ ಇರ್ಲಿಲ್ಲ ಎಷ್ಟೋ ಕಾಲದಿಂದ, ಹಾ ಹೊಂದಿಕೆ ಬರ್ತಾನೆ ಇರ್ಲಿಲ್ಲ ಅಂತ. ಕಾಶಿಗೆ ಹೋದಾಗ ಹೆಂಡತಿಯನ್ನು ಬಿಟ್ಟು ಬಂದ ಕಾಶಿಯಲ್ಲಿ. ಅಲ್ಲ, ಅದಲ್ಲ ತ್ಯಾಗ ಅಂದ್ರೆ ಏನಂದ್ರೆ, ಯಾವುದು ನಮಗೆ ಅತ್ಯಂತ ಪ್ರಿಯವೋ ಅದನ್ನ ನಾವು ಸಮರ್ಪಣೆ ಮಾಡ್ಬೇಕಾಗ್ತದೆ, ಅದನ್ನ ಬಿಡ್ಬೇಕಾಗ್ತದೆ. ಕಾಶಿಗೆ ಹೋಗಿ ಇಷ್ಟವಾದ ತರಕಾರಿಯನ್ನು ಬಿಟ್ಟು ಬರಬೇಕು. ಖಂಡಿತ ನಮ್ಗೆ ಇಷ್ಟ ಇಲ್ಲ, ನಾವು ಹತ್ತಿರ ಕೂಡ ಹೋಗೋದಿಲ್ಲ ಅಂತ ತರಕಾರಿಯನ್ನು ಬಿಟ್ಟು ಬಂದ್ರೆ ತ್ಯಾಗ ಅಲ್ಲ ಅದು. ಶಿವನಿಗೆ ಬೇಡವಾದನ್ನು ಕೊಟ್ಟು ಬರುವಂತದ್ದಲ್ಲ, ಬೇಕಾದುದನ್ನು ನಾವು ತ್ಯಾಗ ಮಾಡ್ಬೇಕಾಗ್ತದೆ ಅಂತ. ನಚಿಕೇತನ ನೆನಪನ್ನು ಮಾಡಿಕೊಳ್ಳಿ. ಬಾಲಕ ನಚಿಕೇತ ತಂದೆಯನ್ನು ಆಕ್ಷೇಪ ಮಾಡ್ತಾನೆ, ಯಾಕೆಂದ್ರೆ ಬೇಡದ ಗೋವುಗಳನ್ನು ದಾನ ಕೊಡ್ತಾ ಇದ್ದಾನೆ, ಬೇಕಾದುದನ್ನಲ್ಲ, ಉಪಯೋಗಕ್ಕೆ ಬಾರದಿರುವುದನ್ನು ದಾನ ಕೊಡ್ತಾ ಇರುವಾಗ ಸಣ್ಣ ಮಗು ಆಕ್ಷೇಪ ಮಾಡ್ತದೆ, ಚಿಕ್ಕ ಮಗು ಆಕ್ಷೇಪ ಮಾಡ್ತದೆ. ಹಾಗಾಗಿ ದ್ರವ್ಯತ್ಯಾಗ ಎನ್ನುವಾಗ ಯಾವುದನ್ನು ಮನುಷ್ಯ ತುಂಬಾ ಹುಚ್ಚು ಕಟ್ಟಿ ಸಂಪಾದನೆ ಮಾಡ್ತಾನೆ, ಹಗಲು ಇರುಳು ಅದರ ಹಿಂದೆ ಇರ್ತಾನೆ, ಅಂಥದ್ದನ್ನು ತ್ಯಾಗ ಮಾಡಿದಾಗ ಅದಕ್ಕೆ ತುಂಬಾ ಪ್ರಶಸ್ತವಾಗಿರ್ತಕ್ಕಂಥ ಪುಣ್ಯ ಇರುವಂತದ್ದು. ಹಾಗೆ ದ್ರವ್ಯ ತ್ಯಾಗವೂ ಕೂಡ ತ್ಯಾಗವೇ, ಸಮಯದ ತ್ಯಾಗವೂ ಕೂಡ ತ್ಯಾಗವೇ. ಎಷ್ಟೋ ಕಾರ್ಯಕರ್ತರು, ಸೇವಕರು ಸಮಯವನ್ನು ಕೊಡ್ತಾರೆ, ಅವರಲ್ಲಿ ಸಂಪತ್ತು ತುಂಬಾ ಇರ್ತದೆ ಅಂತೇನಿಲ್ಲ, ಕೊಡುವಷ್ಟು ಸಂಪತ್ತು ಇರ್ತದೆ ಅಂತೇನಿಲ್ಲ, ಸಮಯವನ್ನು ಕೊಡ್ತಾರೆ, ಅದು ಕೂಡ ದೊಡ್ಡ ತ್ಯಾಗವೇ. ಯಾಕೆಂದ್ರೆ ಕೊಟ್ಟಿದ್ದು ಮರಳಿ ಬರೋದಿಲ್ಲ. ಹಣವನ್ನು ಮತ್ತೆ ಸಂಪಾದನೆ ಮಾಡಬಹುದು, ಆದ್ರೆ ಕೊಟ್ಟ ಸಮಯ ಅದು ಮತ್ತೆ ಬರುವಂತದ್ದಲ್ಲ ಅಂತ. ಆ ತ್ಯಾಗವೂ ಕೂಡ ತುಂಬಾ ದೊಡ್ಡ ತ್ಯಾಗವೇ, ಶ್ರೇಷ್ಠವಾಗಿರ್ತಕ್ಕಂಥ ತ್ಯಾಗವೇ. ಸಾಮರ್ಥ್ಯವನ್ನು ತ್ಯಾಗ ಮಾಡುವಂಥದ್ದು, ನಮ್ಮ ಶಕ್ತಿ, ನಮ್ಮ ಜಾಣ್ಮೆ, ನಮ್ಮ ಯುಕ್ತಿ, ನಮ್ಮ ಕೌಶಲ, ಅದನ್ನು ತ್ಯಾಗ ಮಾಡುವಂಥದ್ದು. ಅನೇಕ ಬಗೆಯಲ್ಲಿ ಈ ತ್ಯಾಗಗಳೆಲ್ಲ ಉಂಟು. ಈ ಒಂದು ಇಂದು ಸ್ವರ್ಣ ಭಿಕ್ಷೆಯನ್ನು ಯಾರು ನೆರವೇರಿಸಿದ್ರೋ ಅವರು ಈ ಮೂರ್ನಾಲ್ಕು ಬಗೆಯ ತ್ಯಾಗವನ್ನು ಮಾಡಿರ್ತಕ್ಕಂಥವ್ರು. ಸಮಯವನ್ನು ಕೊಟ್ಟೆ, ಸಾಮರ್ಥ್ಯವನ್ನು ವಿನಿಯೋಗಿಸಿದೆ, ದ್ರವ್ಯವನ್ನು ತ್ಯಾಗ ಮಾಡಿದೆ. ಮುಬ್ಬಗೆಯ ತ್ಯಾಗ. ಒಡಲ ಜಾಣಿನ ಜೀವಶಕ್ತಿಗಳೆಲ್ಲವನ್ನೂ ಮುಡುಪು ಕೊಟ್ಟನು ಭರತ. ಭರತ ತ್ಯಾಗ ಮಾಡಿದ್ದು ಎಲ್ಲವೂ ಒಡಲ ಜಾಣಿನ ಜೀವಶಕ್ತಿಗಳೆಲ್ಲವೂ, ಮೂರು ಬಗೆ ಹೇಳ್ತಾರೆ ಅಲ್ಲಿ ಕೂಡ ಅಂತ. ಎಲ್ಲವನ್ನು ಕೊಟ್ಟ ಭರತ ಅಂಥದ್ದಿದು. ಹಾಗೆ ಈ ತ್ಯಾಗ ಎನ್ನುವಾಗ ಅನೇಕ ವಿಧಗಳು, ಅವೆಲ್ಲವೂ ನಮಗೆ ಶ್ರೇಯಸ್ಸನ್ನುಂಟು ಮಾಡ್ಲಿಕ್ಕೆ ಇರ್ತಕ್ಕಂಥವು. ಈ ಭಿಕ್ಷೆಯನ್ನು ಮನೆಯಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇತ್ತು. ಈ ಸ್ವರ್ಣ ಭಿಕ್ಷೆಯನ್ನು ಶಿವಪ್ರಸಾದ ತನ್ನ ಮನೆಯಲ್ಲಿ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇತ್ತು. ಆಮಂತ್ರಣ ಮಾಡಿದ್ರೆ ಗುರುಪೀಠ ಬರ್ತಿತ್ತು ಮನೆಗೆ. ಸ್ವರ್ಣ ಭಿಕ್ಷೆಗೆ ಒಂದು ಆದ್ಯತೆ ಕೂಡ ಇದೆ, ಯಾಕೆಂದ್ರೆ ಸಂಸ್ಥೆಗೆ ಅದು ಸಲ್ಲುವಂಥದ್ದು, ಸಂಸ್ಥೆ ಬೆಳಿಬೇಕು ಅನ್ನುವ ಉದ್ದೇಶ ಇರೋದ್ರಿಂದ ಅದಕ್ಕೊಂದು ಆದ್ಯತೆ ಕೂಡ ಉಂಟು. ಹಾಗಾಗಿ ಒಂದು ದಿನ ಇಲ್ಲಿ ಕೊಡುವುದು ಮನೆಯಲ್ಲಿ ಕೂಡ ಕೊಡ್ಲಿಕ್ಕೆ ಸಾಧ್ಯ ಇತ್ತು, ಮನೆಯಲ್ಲಿ ಮಾಡ್ಕೊಳ್ಬೋದಾಗಿತ್ತು.
ಹಾಗೆ ಮಾಡದೆ ದೇವಸ್ಥಾನದಲ್ಲಿ ಮಾಡಿರುವಂಥದ್ದು, ನಿಮ್ಮೆಲ್ಲರನ್ನು ಒಡಗೂಡಿ ಇಲ್ಲಿ ಈ ಕಾರ್ಯಕ್ರಮ ನೆರವೇರಿಸಿರ್ತಕ್ಕಂಥದ್ದು, ಅದು ಇನ್ನೊಂದು ತತ್ವ. ಆ ತತ್ವ ಯಾವುದಂದ್ರೆ ವ್ಯಕ್ತಿಯೂ ಬೇಕು, ಸಮಷ್ಟಿಯೂ ಬೇಕು. ವೈಯಕ್ತಿಕ ನಾನು ನನ್ನ ಮನೆ ಅದು ಬೇಕು, ಸಮಷ್ಟಿ ಸಮಾಜ, ದೇವಸ್ಥಾನ, ಎಲ್ಲ ಭಕ್ತರು, ಊರಿನವರು ಇದು ಬೇಕು. ಊರಿನವರು ಇಲ್ಲದೆ ನಾವಿಲ್ಲ, ಅವರೆಲ್ಲ ಸೇರಿ ನಮ್ಮ ಒಂದು ಜೀವನ ಪೂರ್ಣವಾಗುವಂಥದ್ದು. ಅನೇಕರ ಸೇವೆಗಳು ಸಂದು ಬಿಡುತ್ತವೆ ತಾನೇ ತಾನಾಗಿ, ಅದರಿಂದಾಗಿ ಆಗುವಂಥದ್ದು. ಹಾಗೆ ವ್ಯಕ್ತಿಯ ಸಮಷ್ಟಿಗಳ ಸಮನ್ವಯ. ನಾವು ಹಾಗೆ ನೋಡಿದ್ರೆ ಗುರು ಭಿಕ್ಷೆಯೇ ವೈಯಕ್ತಿಕ ಅಲ್ಲ ಅಂತ ಹೇಳ್ತೇನೆ. ವೈಯಕ್ತಿಕವಾಗಿ ಮಾಡಬಹುದು, ಒಬ್ಬ ತನ್ನ ಮನೆಯಲ್ಲಿ ಗುರು ಭಿಕ್ಷೆಯನ್ನು ಮಾಡಬಹುದು, ಆದ್ರೆ ಪ್ರಸಾದ ಭಾಗಿಗಳಾಗಿ ಎಲ್ಲರೂ ಬಂದು ಸೇರ್ತಾರೆ. ನಂಟರಿಷ್ಟರು, ಬಂಧು ಬಾಂಧವರು, ಊರಿನವರು, ಹೊರಗಿನವರು, ಯಾರು ಬೇಕಾದ್ರೂ ಬರ್ಬೋದು. ಕರೆ ಇಲ್ಲದೆ ಕೂಡ ಬರ್ಬೋದು. ಗುರುಭಿಕ್ಷೆಗಾಗುವಾಗ ಕರೆ ಬೇಕೇ ಬೇಕು ಅಂತ ಇಲ್ಲ, ಶತ್ರು ಕೂಡ ಬರ್ಬೋದು, ಆಗದವರು ಕೂಡ ಬರ್ಬೋದು. ಬರಬೇಡಿ ಅಂತ ಯಾರನ್ನು ಹೇಳುವಂತೆ ಇಲ್ಲ ಆ ಕಾರ್ಯಕ್ರಮಕ್ಕೆ. ಯಾಕೆಂದ್ರೆ ಗುರು ಸನ್ನಿಧಾನ ಅದು. ಆ ದಿನ ಮನೆ ಮನೆಯಲ್ಲ, ಅದು ಮಠ, ಅದು ಅದು ಗುರುವಿಗೆ ಸಲ್ಲುವಂಥದ್ದು. ಎಷ್ಟು ಬಾರಿ ನೀವು ಇಡೀ ಮನೆಯನ್ನೇ ಬಿಟ್ಟು ಕೊಟ್ಟಿರ್ತೀರಿ. ಒಂದು ದಿನ ಗುರು ವಸತಿಯನ್ನು ಏರ್ಪಡಿಸ್ಬೇಕು ಅಂದ್ರೆ ನೀವು ಹೊರಗೆ ನಿಂತು ಗುರು ವಸತಿಯನ್ನು ಏರ್ಪಡಿಸ್ತೀರಿ ಅಂತ ಉದಾಹರಣೆಗಳು ಎಷ್ಟೋ ಆಗ್ತಾ ಇರ್ತೇವೆ. ಅಂತದ್ದು ಸ್ವಾರ್ಥ ತ್ಯಾಗ. ನಾನು ನನ್ನ ನನ್ನ ದನವನ್ನು ಬಿಡಬೇಕು, ಇದು ಎಲ್ಲರಿಗೂ ಸೇರಿದ್ದು. ಯಾವುದು ನನ್ನದು ಅಂತ ಉಂಟೋ ಅದು ಇಡೀ ಸಮಾಜದ್ದು, ಎಲ್ಲರಿಗೂ ಸೇರಿದ್ದು. ದೇವರು ನನಗೆ ಅಂತ ಕೊಟ್ಟ ತುತ್ತನ್ನವನ್ನ ಎಲ್ಲರಿಗೂ ಹಂಚಿ ತಿನ್ನುವಂಥದ್ದು ನೋಡಿ. ಗುರುಭಿಕ್ಷೆಯ ಸಮಯದಲ್ಲಿ ಎಲ್ಲರಿಗೂ ಊಟ ಹಾಕ್ಬೇಕು. ನನ್ನ ಮನೆಗೆ ಅಂತ ಗುರುಗಳು ಬಂದಾಗ ಎಲ್ಲರಿಗೂ ದರ್ಶನ ಮಾಡಿಸ್ಬೇಕು, ಎಲ್ಲರಿಗೂ ಮಂತ್ರಾಕ್ಷತೆ ಕೊಡಿಸ್ಬೇಕು, ಎಲ್ಲರಿಗೂ ಆಶೀರ್ವಾದ ಕೊಡಿಸ್ಬೇಕು. ಸ್ವಾರ್ಥವನ್ನು ಬಿಡಬೇಕು. ಸಂಕುಚಿತ ಮನೋಭಾವ, ನಾನು ನನ್ನದು ಇಷ್ಟೇ, ನನಗೆ ಇದು ಅಂತ ಬಿಡಬೇಕು. ಗುರುಭಿಕ್ಷೆ ಎನ್ನುವುದೇ ಅಂಥದ್ದು. ಹಾಗಿರುವಾಗ ಒಂದು ಆದರ್ಶವನ್ನು ಈ ಕಾರ್ಯಕ್ರಮದ ಮೂಲಕ ಮೆರೆಯಲಾಗಿದೆ. ಒಂದು ಮನೆಯಲ್ಲಿ ತುಂಬಾ ವೈಭವದಿಂದ ಮಾಡಬಹುದಾದದನ್ನು ದೇವಸ್ಥಾನದಲ್ಲಿ ಮಾಡಿ ಸರಳವಾಗಿ ಎಲ್ಲರೊಟ್ಟಿಗೆ ಕೂತು ಎಲ್ಲರ ಜೊತೆಯಲ್ಲಿ ತಾನು ಕೂಡ ಒಂದಾಗಿ ಸೇವೆಯನ್ನು ಮಾಡಿರ್ತಕ್ಕಂಥದ್ದು ತುಂಬಾ ವಿಶೇಷ ಅಂತ ನಾನು ಭಾವಿಸ್ತೇನೆ. ತುಂಬಾ ವಿಶೇಷ ಅಂತ. ಯಾಕೆಂದ್ರೆ ಶಕ್ತಿ ಉಳ್ಳವನು ಮಾಡಿದ್ರೆ ವಿಶೇಷ, ಮನೆಯಲ್ಲಿ ವ್ಯವಸ್ಥೆ ಇಲ್ಲದೆ ಇದ್ರೆ ದೇವಸ್ಥಾನದಲ್ಲಿ ಮಾಡುವುದು ಬೇರೆ ಮಾತು. ಹಾಗಿಲ್ಲದೆ ಬೇಕಾದ ಎಲ್ಲ ಶಕ್ತಿ ಅನುಕೂಲಗಳು ವ್ಯವಸ್ಥೆಗಳು ಇದ್ದು ದೇವಸ್ಥಾನಕ್ಕೆ ಬಂದು ಮಾಡುವುದು ಅದು ತುಂಬಾ ವಿಶೇಷ ಎಂಬುದಾಗಿ ನಾವು ಭಾವಿಸುವಂಥದ್ದು. ಅಂತ ಸೇವೆ ಹೊರ್ಮುಡಿ ಶಿವಪ್ರಸಾದನ ಕಡೆಯಿಂದ ಇಂದಿಲ್ಲಿ ನೆರವೇರಿದೆ, ನೆರವೇರ್ತಾ ಇದೆ. ಇನ್ನು ಕೂಡ ಪೂರ್ತಿ ಆಗಿರಲಿಲ್ಲ. ಸಾಯಂಕಾಲದ ಇನ್ನೊಂದು ಪೂಜೆ ಉಂಟು ಮತ್ತು ಅಷ್ಟಾವಧಾನದ.
ನಮ್ಗೆ ಇದೆಲ್ಲ ಬಾಧೆ ಅಂತ ಅನ್ಸೋದಿಲ್ಲ, ಯಾಕೆಂದ್ರೆ ಬಾಧೆಗಳ ಮಧ್ಯೆಯೇ ಆಶೀರ್ವಾದವನ್ನು ಮಾಡ್ಬೇಕಾಗ್ತದೆ. ಹಲವಾರು ಬಾಧೆಗಳ ಮಧ್ಯೆಯೇ ಸಮಾಜದ ಕೆಲಸವನ್ನು ಕೂಡ ಮಾಡ್ಬೇಕಾಗ್ತದೆ. ಬೇರೆ ಬೇರೆ ಸ್ವರಗಳು ಇರ್ತವೆ, ಸರಿಗಮ ಪದನಿಸ ಏಳರಲ್ಲೂ ಕೂಡ ಬರುವಂತದಲ್ಲ, ಅದ್ರ ಆಚೆ ಇರುವಂತದ್ದು ಅಂತ ಬೇರೆ ಬೇರೆ ಸ್ವರಗಳು ಇರ್ತವೆ. ಆ ಸ್ವರಗಳ ಮಧ್ಯೆಯೇ ಸಮಾಜದ ಕಾರ್ಯವನ್ನು, ಲೋಕದ ಕಾರ್ಯವನ್ನು ನಾವೆಲ್ಲ Shankaracharya ರಾದ್ರೂ ಕೂಡ ಹಾಗೆ, ರಾಮದೇವರಾದ್ರೂ ಕೂಡ ಹಾಗೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಹಾಗೆ ಈ ಒಂದು ದೊಡ್ಡ ಸೇವೆ, ವಿಶೇಷ ಸೇವೆ ಇಲ್ಲಿ ಸಂದಿದೆ. ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠ ಅದು ಯಾರೊಬ್ಬನಿಗೋಸ್ಕರ ಇರುವಂತದ್ದಲ್ಲ. ಒಂದು ಕುಟುಂಬ, ಒಂದು ಸಮಾಜ ಅಥವಾ ಒಂದು ಮಠ, ಅದಕ್ಕೆ ಸೀಮಿತ ಅಲ್ಲ ಅದು. ಈ ಜಗತ್ತಿಗೆ ನಮ್ಮ ಸಂಸ್ಕೃತಿ, ಧರ್ಮ, ಪರಂಪರೆ ಉಳಿಬೇಕು ಅಂತ. ಈ ಜಗತ್ತಿಗೆ ಅಪರೂಪವಾಗಿರ್ತಕ್ಕಂಥದ್ದು ಸನಾತನ ಧರ್ಮ ಮತ್ತು ಭಾರತೀಯ ಸಂಸ್ಕೃತಿಗಳು. ಅದನ್ನು ಒಳಗೊಂಡಿರ್ತಕ್ಕಂಥ ಶಿಕ್ಷಣ ಮುಂದಿನ ಪೀಳಿಗೆಗೆ ಲಭ್ಯ ಆಗ್ಬೇಕು. ನಮ್ಮ ಮುಂದಿನ ಪೀಳಿಗೆ ತನ್ನತನವನ್ನು ಮರೆಯಬಾರದು, ಭಾರತೀಯತೆಯನ್ನು ಬಿಟ್ಟು ಹೋಗಬಾರದು ಎನ್ನುವ ಒಂದು ಮಹದುದ್ದೇಶದಿಂದ ನಿರ್ಮಾಣವಾಗಿರ್ತಕ್ಕಂಥ ಒಂದು ಆ ಸಂಸ್ಥೆ ಅದು. ಅಲ್ಲಿಗೆ ದೊಡ್ಡ ಸೇವೆ ಈ ಸ್ವರ್ಣ ಭಿಕ್ಷೆಯ ಮೂಲಕ ಸಲ್ಲುವಂಥದ್ದು. ಇಲ್ಲದಿದ್ರೆ ಈಗ ನಾವು ಸಾಮಾನ್ಯವಾಗಿ ನಾವು ಅದನ್ನು ಇಷ್ಟಪಡುವ ಪಡೋದಿಲ್ಲ, ಯಾಕಂದ್ರೆ ಸೇವೆಗೆ ಹಣ ಅಡ್ಡಿ ಆಗಬಾರ್ದು ಅಂತ ನಾವು ಯಾವಾಗಲೂ ಬಯಸುವಂಥದ್ದು. ಕೊಟ್ಟ ಕೊನೆಯ ಸೇವಕನು ಕೂಡ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು, ಏನಿಲ್ಲದವನು ಕೂಡ ಸೇವೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು ಅಂತ. ಆದ್ರೆ ಈ ಒಂದು ಪ್ರಕಲ್ಪ ಯಾಕೆ ಬಂತು ಅಂದ್ರೆ ಸಂಸ್ಥೆ ಬೆಳಿಬೇಕು ಮತ್ತು ಸಂಸ್ಥೆ ಬೆಳಗಬೇಕು, ಸಮಾಜಕ್ಕೆ ಅದರ ಮೂಲಕ ಒಳ್ಳೇದಾಗಬೇಕು ಅಂತ. ಹಾಗಾಗಿ ಸಂಸ್ಥೆಗೆ ದೊಡ್ಡ ಸೇವೆ ತನ್ನ ಮೂಲಕ ಇವತ್ತಿಲ್ಲಿ ಸಲ್ಲುವಂತಾಗಿದೆ. ವಿಶೇಷ ಆಶೀರ್ವಾದಗಳು, ಮೂರು ಬಗೆಯ ಆ ಮುಬ್ಬಗೆಯ ಆಶೀರ್ವಾದಗಳು, ಅದೇನು ಅಂತ ಯಜಮಾನರಿಗೆ ಗೊತ್ತುಂಟದ ಅಂತ ಒಂದು ಆಶೀರ್ವಾದವನ್ನು ಈ ಸಮಯದಲ್ಲಿ ಮಾಡ್ತಾ, ಇಲ್ಲಿಗೆ ನಾವು ಬಹಳ ಹಿಂದೆ ಬಂದಿದ್ವು ದೇವಸ್ಥಾನಕ್ಕೆ. ಆ ಅನೇಕ ವರ್ಷಗಳಾದವು ನಾವ್ ಇಲ್ಲಿಗೆ ಬಂದು, ಆಗಲೂ ಕೂಡ ನಾವಿಲ್ಲಿ ವಸತಿಯನ್ನು ಮಾಡಿದ್ವು ಅಂತ ನೆನಪು ನಮಗೆ. ಆ ಸಾಕಷ್ಟು ಸಮಯದ ಹಿಂದೆ ಅದು. ಆ ಮೂರು ದಿನಗಳ ಕಾಲ ಇಲ್ಲಿ ಆ ಸಮಯದಲ್ಲಿ ದೇವಸ್ಥಾನ ಇಷ್ಟೆಲ್ಲ ವ್ಯವಸ್ಥೆ ಆಗಿರ್ಲಿಲ್ಲ ಆಗಂತ ಅನ್ಕೊಳ್ತೇನೆ ಆ ಸಂದರ್ಭದಲ್ಲಿ. ಈಗ ದೇವಸ್ಥಾನ ತುಂಬಾ ಒಂದು ಒಳ್ಳೆಯ ಸ್ಥಿತಿಗೆ ಬಂದಿದೆ. ಸುಬ್ರಾಯ ದೇವರಿಗೆ ಏನು ಇಚ್ಛೆ ಬಂತು ಅಂತ ಗೊತ್ತಿಲ್ಲ. ದೇವಸ್ಥಾನ ತುಂಬಾ ಸುವ್ಯವಸ್ಥಿತವಾಗಿದೆ ಅಂದ್ರೆ ಅತ್ಯಂತ ಸುವ್ಯವಸ್ಥಿತವಾಗಿದೆ, ತುಂಬಾ ಚೆನ್ನಾಗಿ ಆಗಿದೆ. ಈ ಕಾಲದಲ್ಲಿ ಮತ್ತೊಮ್ಮೆ ಬಂದು ಇಲ್ಲಿ ವಸತಿ ಮಾಡುವಂತ ಅವಕಾಶ ಒದಗಿ ಬಂತು, ತುಂಬಾ ಸಂತೋಷ ಪಡ್ತೇವೆ. ನಿನ್ನೆ ಕೂಡ ಅದ್ಭುತ ಕಾರ್ಯಕ್ರಮ ನಿನ್ನೆ ಇದ್ದು ನಾವು ಅದನ್ನು ಮರೆಯುವಂತೆಯೇ ಇಲ್ಲ. ಅದೊಂದು ಬೇರೆಯೇ ಒಂದು ಲೋಕ, ಅದು ಒಂದು ನಾದ ಲೋಕ ನಮ್ಮ ರಾಮಕೃಷ್ಣ ಕಾಟುಕುಕ್ಕೆ. ಅದ್ಭುತ. ಅದೊಂದು ದೊಡ್ಡ ವರ್ಗವನ್ನು, ಒಂದು ಭಜಕ ವರ್ಗವನ್ನು, ಭಜನಾ ಕುಟುಂಬವನ್ನು ರಾಮಕೃಷ್ಣ ಕುಕ್ಕೆ ರಾಮಕೃಷ್ಣ ಕಾಟುಕುಕ್ಕೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಅವರ ಮೂಲಕ ದೇವರು ನಿರ್ಮಾಣ ಮಾಡಿಸಿರುವಂಥದ್ದು. ಅದರ ಒಂದು ಮಹಾ ಸಮಾರಂಭ ನಿನ್ನೆ ಆದ್ರೆ, ಇವತ್ತು ಒಬ್ಬ ಶಿಷ್ಯ ತನ್ನ ಸೇವೆಯನ್ನು ಇಲ್ಲಿ ದೇವರ ಸನ್ನಿಧಿಯಲ್ಲಿ ಇಡೀ ಸಮಾಜವನ್ನು ಸಾಕ್ಷಿಯಾಗಿ ಇಟ್ಕೊಂಡು ಮಾಡಿರ್ತಕ್ಕಂಥ ಸೇವೆ ಅದು ಇವತ್ತು. ಎರಡು ಎರಡು ಬಗೆಯ ಕಾರ್ಯಕ್ರಮಗಳು, ಎರಡು ಬಗೆಯ ಸೇವೆಗಳು, ಎರಡನ್ನು ಸ್ವೀಕರಿಸಿ ರಾಮದೇವರು ಸಂತೃಪ್ತರಾಗಲಿ ಮತ್ತು ಪೂರ್ಣ ಆಶೀರ್ವಾದವನ್ನು ನಿಮ್ಮೆಲ್ಲರಿಗೆ ಮತ್ತು ವಿಶೇಷವಾಗಿ ವರ್ಮುಡಿ ಶಿವಪ್ರಸಾದ್ ಮತ್ತು ಕುಟುಂಬಕ್ಕೆ ವಿಶೇಷವಾದ ಆಶೀರ್ವಾದವನ್ನು, ಅನುಗ್ರಹವನ್ನು ಮಾಡಿ ಆ ಕುಲ ಬೆಳೆಯುವಂತೆ, ಬೆಳಗುವಂತೆ ಮತ್ತು ಉತ್ತರೋತ್ತರವಾಗಿ ಅವರಿಗೆ ಶ್ರೇಯಸ್ಸಾಗುವಂತೆ, ನಿಮಗೂ ಎಲ್ಲರಿಗೂ ಒಳ್ಳೆಯದಾಗುವಂತೆ ಹರಸಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.